ಹಲೋ ಗೈಸ್, ಇದೀಗ ಸ್ಟಾರ್ cricket ಆಟಗಾರ ಆಸ್ಪತ್ರೆಗೆ ದಾಖಲು. ಅಂದರೆ ಆ ಆಟಗಾರ ಯಾರಪ್ಪ ಅಂದರೆ ಬಟ್ Hardik pandy ಅಲ್ಲ, ಬಟ್ ಅವ್ರ ಥರನೇ ಆಡುವಂಥ ಶ್ರೀಲಂಕಾದ top order batsman, left hand batsman Lahiru Thirimanne ಅವರಿಗೆ ಈಗ car accident ಆಗಿದೆ. ಎಲ್ಲಿ ಆಕ್ಸಿಡೆಂಟ್ ಆಯಿತು, ಯಾಕಾಯ್ತು ಅಂತ ಕೇಳೋದ್ರೆ ನೋಡ್ಬೋದು. ಲಹಿರು ತಿರುಮನೆಗೆ ಈಗ ಫಾರ್ಮರ್ srilanka cricket ಆಟಗಾರನಿಗೆ ಆಕ್ಸಿಡೆಂಟ್ ಆಗಿದೆ. ಲಹಿರು ಬಗ್ಗೆ ಹೇಳ್ಬೇಕಂದ್ರೆ ಈತ ಬೆಂಕಿ ಆಟಗಾರ. ಲೆಫ್ಟ್ ಹ್ಯಾಂಡ್ ಬ್ಯಾಟಿಂಗ್ನಲ್ಲಿ ಇವರು ಶ್ರೀಲಂಕಾ ತಂಡಕ್ಕೆ ಅಪಾರ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಇವರಿಗೆ ಇವಾಗ ಸದ್ಯಕ್ಕೆ ಈಗ ಕಾರ್ ಅಪಘಾತ ಆಗಿದೆ. ಎಲ್ಲಿ ಆಯ್ತು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಅನುರಾಧಾಪುರದಲ್ಲಿ ಈ ಒಂದು ಆಕ್ಸಿಡೆಂಟ್ ಈಗ ಆಗಿದೆ. ಹೀಗಾಗಿ ಇವರು ತೀವ್ರ ನೋವಿನಿಂದ ಕೂಡ ಈಗ ಬಳಲ್ತಾ ಇದ್ದಾರೆ. ಬಟ್ ಕಾರ್ ಯಾವ ರೀತಿ ಈಗ ಸ್ಕ್ರ್ಯಾಚ್ ಆಗಿದೆ ಅಂತ ನೋಡ್ಬೋದು. ಇನ್ನು ಮುಂಭಾಗ ಎಲ್ಲ ಕಾರಿಂದು ಈಗ ಪುಡಿ ಪುಡಿಯಾಗಿದೆ. ಹೀಗಾಗಿ ಈ ಒಂದು ಆಟಗಾರ ಈಗ ತಕ್ಷಣ ಆಸ್ಪತ್ರೆಗೆ ಕೂಡ ದಾಖಲು ಮಾಡಿದ್ದಾರೆ. ಇನ್ನು ಶ್ರೀಲಂಕಾ ಸ್ಟಾರ್ ಆಟಗಾರನಿಗೆ ಈಗ ಕಾರು ಅಪಘಾತ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.